ನಮಸ್ಕಾರ ರೀ, ನಾನು ವಿಜಯ ಮಾಂತೇಶ್, ಇನ್ಫೋಕ್ಷೇತ್ರ ಟೆಕ್ನಾಲಜಿ, ಬಾಗಲಕೋಟೆಯಿಂದ. ನಾವು ಇವತ್ತು ಒಂದು ಹೊಸ ಪ್ರಾಡಕ್ಟನ್ನು ನಿಮಗೆ ಪರಿಚಯ ಮಾಡಿಸ್ತೀನಿ. ಅದರ ಹೆಸರು ಆವಾಸಮ್ ಅಂಥೇಳಿ. ಆ ಅಂದ್ರೆ ಆಡಳಿತ, ವ ಅಂದ್ರೆ ವರದಿ, ಸಮ್ ಅಂದ್ರೆ ಸಂಪರ್ಕ. ಈ ಆಡಳಿತ, ವರದಿ ಮತ್ತು ಸಂಪರ್ಕ ಈ ಎಲ್ಲ ಕೂಡಿ ಒಂದು ಅಪ್ಲಿಕೇಶನ್ ನಾವು ಮಾಡ್ಕೊಂಡಿವಿ. ಅದ್ರದ್ದು ನಿಮಗೆ ಇವತ್ತು ಆ ಪ್ರಾಡಕ್ಟದ ನಿಮಗೆ ಅದ್ರೊಳಗೆ ಏನೇನೈತೆ ಅಂತೇಳಿ ಈ ಸೆಷನ್, ಈ ವಿಡಿಯೋದೊಳಗೆ ನಾನು ನಿಮ್ಗೆ ತೋರಿಸ್ತೀನಿ. ಸೊ ಫಸ್ಟ್ ಇದನ್ನು ಇಂಟರ್ನೆಟ್ ಥ್ರೂ ಕನೆಕ್ಟ್ ಆಗುತ್ತೆ. ಸೊ ಎಲ್ಲಿ ಬೇಕಾದ್ರೆ ನೀವು ಎಕ್ಸೆಸ್ ಮಾಡ್ಕೋಬೋದು. ನೀವು ಯಾವ ಬ್ರೌಸರ್ ಥ್ರೂ ನೀವು ಎಕ್ಸೆಸ್ ಮಾಡ್ಕೋಬೋದು. ಇವನ್ ನೀವು ಮೊಬೈಲ್ನಾಗೂ ಎಕ್ಸೆಸ್ ಮಾಡ್ಕೋಬೋದು. ಸೊ ಇದು ನಿಮ್ದು ಸ್ಕೂಲ್ ಹೆಸರಲ್ಲೇ ಒಂದು Website ಹೆಸರು ಹಿಂಗೆ ಕೊಡ್ತೈತಿ. ಸೊ ಹಿಂಗೆಲ್ಲ ಹೆಸರು ಬರ್ತೈತಿ ಅನ್ನೋದಕ್ಕೆ ಇದೊಂದು. ಸೊ ಇದು ಪೇರೆಂಟ್ ಲಾಗಿನ್ ಅಂತ ತಿಳ್ಕೊರಿ, ಮೀನ್ಸ್ ಯಾರು ನೋಡ್ತಿರ್ತಾರಲ್ಲ ಎಂಡ್ ಯೂಸರ್ ಅದ್ರದ್ದು. ಇನ್ನೊಂದು ನಿಮಗೆ ಯೂಸ್ ಮಾಡ ನಿಮ್ದು ಅದನ್ನು ನೀವು ಏನು ಮಾಡ್ಬೇಕು, ಇನ್ನೊಂದು ಟ್ಯಾಬ್ನೊಳಗೆ ಓಪನ್ ಮಾಡ್ಕೊಂಬಿಡ್ರಿ. ಇವಕ್ಕೆ ನಾವು ಟ್ಯಾಬ್ ಅಂತೀವಿ, ಇದಕ್ಕೆ ನಾವು ಬ್ರೌಸರ್ ಅಂತೀವಿ, ನಿಮ್ಗೆ ಗೊತ್ತಾಯ್ತು. ಸೊ ಇಲ್ಲಿ ಫಸ್ಟ್ ಈ ಪೇರೆಂಟ್ಗಳು ಏನು ಕಾಣತೈತಿ, ಇಲ್ಲಿ ಬರೀ ಸ್ಕೂಲ್ ಹೆಸರು ಬಿಟ್ಟರೆ ಏನೂ ಕಾಣವಲ್ದು ನೋಡಿರಿ. ಇದು ಎಂಟಿ Website ಇದು. ಇದಕ್ಕೆ ನಿಮ್ಮ ಸ್ಕೂಲಿಂದ ಎಲ್ಲ ಹಾಕೊಂತ ಹೋಗ್ಬೇಕಂತಂದ್ರೆ ಫಸ್ಟ್ ಇಲ್ಲಿ ಅಡ್ಮಿನ್ ಲಾಗಿನ್ ಅಂತ ಕೊಡ್ತೀನಿ, ನಿಮ್ಗೊಂದು ಯೂಸರ್ ನೇಮ ಮತ್ತು ಪಾಸ್ವರ್ಡ್ ಕೊಡ್ತೀನಿ, ಅದಕ್ಕೆ ನೀವು ಲಾಗಿನ್ ಆಗ್ಬೇಕು. ಫಸ್ಟ್ ಏನಿಲ್ಲ ರೀ, ನಮ್ಮ ಸ್ಕೂಲದ್ದು ಒಂದಷ್ಟು ಏನು ಫೋಟೋ ಕಾಣ್ಬೇಕಿಲ್ಲಿ, ಫೋಟೋ ಕಾಣಲ್ಲ ಅಂಥೇಳಿ ನಿಮ್ಮ ತಲೆಯಾಗೈತಿ. ಓಕೆ, ಫಸ್ಟ್ ಎಲ್ಲಿಗೆ ಹೋಗ್ಬೇಕು ರೀ? ಕಾನ್ಫಿಗರೇಷನ್ ಹೋಗಿ ಇಲ್ಲಿ ಕ್ಯಾರಾಜಲ್ ಅಂತ ಅದ. ಸೊ ಗ್ಯಾಲ್ರಿದೊಳಗೆ ಕ್ಯಾರಾಜಲ್ ಇಮೇಜಸ್ ಅಂತ, ಕ್ಯಾರಾಜಲಸ್ ಅಂದ್ರೆ ಇದು ಸ್ಲೈಡರ್ಗೆ ಹೋಗ್ಬೇಕು. ಈ ಸ್ಲೈಡ್ ಹಾಕವಲ್ಲ ಅದ್ರದ್ದು. ಇದಕ್ಕೆ ನಾನು ಏನು ಕೊಡ್ತೀನಿ, IK tech ಅಂಥೇಳಿ ಒಂದು ಕೊಡ್ತೀನಿ. ಸೊ ಈ IK tech description ನೀವು ಏನು ಬೇಕಾದ್ರೂ ಕೊಡ್ರಿ, IK tech ಅಂತ ನಾನು ಅದನ್ನು ಡಿಸ್ಕ್ರಿಪ್ಷನ್ ಕೊಡ್ತೀನಿ. ಚೂಸ್ ಫೈಲ್ ಅಂತದ, ನೀವು ಎಲ್ಲಿ ನಿಮ್ಮ ಫೋಟೋ ಮೇನ್ ಹೋಮ್ ಪೇಜ್ನೊಳಗೆ ಕಾಣಿಸ್ಬೇಕಲ್ಲ, ಆ ಫೋಟೋನ ನೀವು ಇಲ್ಲಿ ಅಪ್ಲೋಡ್ ಮಾಡ್ಬೇಕು. ಸೊ ನಾನು ಇಲ್ಲಿ ಏನು ಮಾಡ್ಬಿಡ್ತೀನಿ, IK images ಅಂತ ಹೋಗ್ತೀನಿ. ಸೊ ಇದ್ರೊಳಗೆ ನಾನು I can choose any one image, ನಾನು ಇಮೇಜ್ ಚೂಸ್ ಮಾಡ್ಕೋತೀನಿ. So can upload. So upload ಆದಮೇಲೆ ಸೊ that will be ಇಲ್ಲಿ ನೋಡಿರಿ, ಇಲ್ಲಿ ಅದು ಸೇವ್ ಆಗಿದ್ದು ನಿಮ್ಗೆ ಕಾಣಿಸ್ತೈತಿ. ಸೊ ಇಲ್ಲಿ ಬಂದು I will refresh the things ನೋಡಿರಿ, ಇಮಿಡಿಯೇಟ್ ನಿಮಗೆ ಅದು ಎಫೆಕ್ಟ್ ಆತ. ಸೊ ಹಿಂಗೆ ನಿಮ್ಮ ವೆಬ್ಸೈಟನ್ನು ನೀವು ನಮಗೆ ಕೇಳೋದಲ್ಲ, ಇದು ಇಮೇಜಸ್ ಆ್ಯಡ್ ಮಾಡೋದು ಅದು ಎಲ್ಲ ನಿಮ್ಮ ಕಡೆಯನ್ನ ನೀವು ಹೆಂಗೆ ಕೊಟ್ಟಿವಿ, ಅದನ್ನು ಕಸ್ಟಮೈಸ್ಡ್ ನೀವೇ ಅಪ್ಲೋಡ್ ಮಾಡಂಗೆ ನಿಮ್ಗೆ ಕೊಟ್ಟಿವಿ. ನೆಕ್ಸ್ಟ್ ಇದು ಒಂದಾತು. ನೀವು ಬೇಕಾದ್ರೆ ಇನ್ನೊಂದನ್ನು ಅಪ್ಲೋಡ್ ಮಾಡ್ಬೋದು. ಅಗೇನ್ ಗೋ ಟು the ಎಲ್ಲಿ ಗ್ಯಾಲ್ರಿಗೆ ಹೋಗಿ ಏನ ಕ್ಯಾರೋಸಲ್ ಇಮೇಜಸ್ ಅನ್ರಿ. ಸೊ ಇಲ್ಲಿ ಟೈಟಲ್ IK Tech 2, IK Tech 2 ಹೋದರೆ, ಸೊ IK Tech 2 ಇಮೇಜನ್ನು ಇನ್ನೊಂದು ಇಮೇಜ್ ಅಪ್ಲೋಡ್ ಮಾಡೋಣ. So go for another image ಹೋದರೆ, so next IK Tech one more image.
So upload image please. So it is uploaded. ಅದು ಇದನ್ನು ನಿಮ್ಗೆ ಇದನ್ನು ತೋರಿಸ್ತೈತಿ. ಸೊ ಇಲ್ಲಿ ಬಂದೆ. So this is the first image, this is the next image. ನೋಡಿ, ಹಿಂಗೆ ನಿಮಗೆಲ್ಲ ಪೇರೆಂಟ್ಸ್ಗಳಿಗೆ ನಿಮ್ಮ ಸಾಲಿದೆಲ್ಲ ಇಮೇಜಸ್ಗಳು ಸ್ಲೈಡರ್ನೊಳಗೆ ತೋರ್ಸೋತ ಹೋಕ್ಕೈತಿ. This is the one functionality. Next ಏನಪ್ಪ ಅಂತಂದರೆ, ಇಲ್ಲಿ ಏನು ಇದನ್ನು ಓಡಾಡಕತ್ತಲ್ಲ ನೋಟಿಫಿಕೇಷನ್ಸ್. ಸರ್, ನಮಗೊಂದು ನಾವು ನಮ್ದೊಂದು ನೋಟಿಫಿಕೇಷನ್ ಹಾಕ್ಬೇಕು. Go for the notification title, schools starts, SCHOOL, schools starts, start tomorrow, TOMORROW, school start tomorrow ಅಂತೇಳಿ ಒಂದು ಏನೋ notification. So that will be ಏನ ನೀವು ಡಿಸ್ಕ್ರಿಪ್ಷನ್ ಕಂಟೆಂಟ್ನೊಳಗೆಲ್ಲ ಬರಿಬೋದು. ಸೊ ಇದನ್ನು ಸೇವ್ ಮಾಡಿದರೆ that will be saved. ನೋಡಿರಿ, ಕೆಳಗೆಲ್ಲ ತೋರ್ಸಾಕತ್ತೆ. ನೀವೇನು ಬರೆದ್ರೂ ಮತ್ತು ನೀವೇನು ತಪ್ಪು ಬರೆದಿದ್ರೆ ಎಡಿಟ್ ಮಾಡ್ಕೋಬೋದು. ಸೊ ಇಲ್ಲಿಗೆ ಹೋಗ್ಬಿಟ್ರೆ, ಸೊ ಇದನ್ನು ನಾವು ರಿಫ್ರೆಶ್ ಮಾಡಿದರೆ ಪೇರೆಂಟ್ಸ್ ಏನು ನೋಡ್ಬೋದು ಅಂತಂದರೆ, ನೋಡಿರಿ, ಸ್ಕೂಲ್ಸ್ ಸ್ಟಾರ್ಟ್ ಟುಮಾರೋ. ನೋಡಿರಿ, ಏನು ಚಂದ ಇದೆ ನೋಟಿಫಿಕೇಷನ್, ಹಿಂಗೆ ಓಡಾಡ್ತೈತಿ. ಸೊ ಅದರ ಡಿಸ್ಕ್ರಿಪ್ಷನ್ ಸದ್ಯಕ್ಕೆ ಅದು ಲಿಂಕ್ ಆಕೈತಿ, ಇನ್ಕ್ಲೂಡಿಂಗ್ ಡಿಸ್ಕ್ರಿಪ್ಷನ್ನ ತೋರಿಸ್ತೈತಿ. This is the second functionality, beautiful functionality. So ನೀವು ನೋಟಿಫಿಕೇಷನ್ ಆ್ಯಡ್ ಮಾಡ್ಬೋದು, ಆಮೇಲೆ ಏನು ರೀ ಕ್ಯಾರೋಸಲ್ ಆ್ಯಡ್ ಮಾಡ್ಬೋದು. ಇದು ಗೊತ್ತಾಯ್ತು. ಸೊ ಯಾರ್ದಾರ ಏನರ ಕಂಪ್ಲೇಂಟ್ ಇದ್ದರೆ, this is the third one. ನೋಡಿರಿ, let us ಕಾಲ್. ನಾ ಈಗ ಏನು ಮಾಡ್ಬಿಡ್ತೀನಿ, ನನ್ನ ಮಗಂದು ಏನೋ ಒಂದಿಷ್ಟು ಏನೋ ಪ್ರಾಬ್ಲಮ್ ಅದ, ನಾನು ನಿಮಗೆ ಇನ್ಫಾರ್ಮೇಷನ್ ಮಾಡ್ಬೇಕಂತಂದ್ರೆ ನನ್ನ ನಂಬರ್ ಬರಿತೀನಿ, 9886182081. ಆ ವೆಬ್ಸೈಟಿಗೆ ಹೋಗಿ ಇದನ್ನು ಕಾಲ್ ಮೀ ಅಂತ ಕಳಿಸ್ತೀನಿ. ಸೊ ಕಾಲ್ ಮೀ ಅಂತ ಪೇರೆಂಟ್ಸುಗಳು ನಿಮಗೆ ಕಳಿಸಿದರೆ ನೀವು ಇಲ್ಲಿ ಬಂದು, ಸೊ ಕಾಲ್ ಬ್ಯಾಕ್ ನಂಬರ್ಸ್ ಅಂಥೇಳಿ ಒಂದು ಏನದ ಇಲ್ಲಿ ಆಪ್ಷನ್ ಐತಿ. ಇಲ್ಲಿ ಕಾಲ್ ಬ್ಯಾಕ್ ನಂಬರ್ಸಿಗೆ ಹೊಡೆದ್ರೆ ನಿಮಗೆ ಯಾರು ನಿಮಗೆ ಎನ್ಕ್ವೈರಿ ಅಂದ್ರೆ ಮೀನ್ಸ್ ಕಂಪ್ಲೇಂಟ್ ಹೇಳ್ತಾರಲ್ಲ, ಅವ್ರ ನಂಬರ್ ತೋರಿಸ್ತೈತಿ. ನೀವು ಅವ್ರಿಗೆ ಕಾಲ್ ಮಾಡಿ ಅವ್ರ ಕಂಪ್ಲೇಂಟ್ ಸಾಲ್ವ್ ಮಾಡಿಂದ ಇದನ್ನು ಅನ್ಆನ್ಸರ್ಡ್ ಐತಿ, ನೀವು ಆನ್ಸರ್ಡ್ ಅಂತ ಮಾಡಿದರೆ ಓಕೆ, ಅವ್ರ ಪ್ರಾಬ್ಲಮ್ ನೀವು ಸಾಲ್ವ್ ಮಾಡಿರ ಅಂತ ಅರ್ಥ. This is the one more functionality. ಮತ್ತು ನಿಮ್ಮ ಸ್ಕೂಲಾಗ ಎಷ್ಟೆಷ್ಟು ಕೋರ್ಸಸ್ ರನ್ ಮಾಡ್ತೀರ ಅನ್ನೋದ್ರೊಳಗೆ ನಿಮ್ಮದು ತೋರಿಸ್ಬೇಕಲ್ಲ, ಅದಕ್ಕೆ ನಾ ಏನು ಮಾಡ್ಬಿಡೋದು, ಸೊ ಇಲ್ಲಿ ಗೋ ಫಾರ್ the courses ಅಂತದ. ಸೊ ಇಲ್ಲಿ ಕೋರ್ಸಸ್ಸಿಗೆ ಹೋರಿ. So add a new course ಅನ್ರಿ. For example, pre primary course ಅಂತ ಇಟ್ಕೊಳ್ಳೋಣ. ಪ್ರೀ ಅಂದರೆ pre primary course, pre primary course, ಅದರ ಡಿಸ್ಕ್ರಿಪ್ಷನ್ ಎಲ್ಲ ಬರೀರಿ, ಡೀಟೇಲ್ಸ್ ಬರೀರಿ. ಸೊ ನೀವು ಏನು ಬೇಕಾದನ್ನು ಇಲ್ಲಿ ಬರಿಬೋದು. ಸೊ ಅದರ ರಿಲೇಟೆಡ್ ಒಂದು ಫೋಟೋ ಏನೈತಲ್ಲ, you can upload the photo. Okay, pre ಪ್ರೈಮರಿದು ಒಂದು ಚಂದೊಂದು ಫೋಟೋ ಅಪ್ಲೋಡ್ ಮಾಡಿರಿ, add. So that will be added. ಆದರೆ ಸೊ ಇದನ್ನು ಇಲ್ಲಿ ಬಂದು ನಾನು ಪ್ರೀ ಪ್ರೈಮರಿ ಕೋರ್ಸನ್ನು ನೋಡಿರಿ, ಪ್ರೀ ಪ್ರೈಮರಿ ಕೋರ್ಸನ್ನು ನಾವು ಇಲ್ಲಿ ಏನು ಮಾಡತ್ತೀವಿ, ನಮ್ಗೆ ಎಷ್ಟು ನಿಮ್ಮ ಸ್ಕೂಲ್ ಒಳಗೆ ಎಷ್ಟೆಷ್ಟು pre primary, primary, high school, college, so ಹೀಗೆಲ್ಲ ನೀವು ಏನು ಮಾಡ್ಬೋದು, ಸೊ ಬ್ಯೂಟಿಫುಲ್ ಕಾರ್ಡ್ನೊಳಗೆ ಅದು ಏನು ಮಾಡ್ಕೊತ ಹೋಕೈತಿ, ತೋರ್ಸ್ಕೊಂತ ಹೋಕೈತಿ.
Okay, fine. ಈಗ ಅಬೌಟ್ ನಮ್ಮ ಸ್ಕೂಲ್ ಬಗ್ಗೆ ಬರ್ಕೊಳ್ಳೋದು ಹೆಂಗೆ ರೀ? ನೀವೇ ಬರ್ತೀರೋ ನಾವೇ ಬರ್ಕೋಬೋದು? ಇಲ್ಲ, ನೀವೇ ಬರ್ಕೋಬೋದು ಅಬೌಟ್ your school. So ಇಲ್ಲಿ ಅಬೌಟ್ ಅಸ್ ಅಂತದ. ಸೊ ಇಲ್ಲಿ ಅಬೌಟ್ ಅಸ್ನೊಳಗೆ ಆ್ಯಡ್ ಎ ನ್ಯೂ ಐಟಮ್ ಅಂತ ಹೋಗ್ರಿ. ಸೊ ಇಲ್ಲಿ ವಿಜನ್ ಮಿಷನ್ ಅಂತ ಇಟ್ಕೊಂತ ಅಂತ ಇಟ್ಕೋರಿ, ವಿಜನ್. ಓಕೆ, ಸೊ ಇಲ್ಲಿ ಏನ ಬರಿತೀನಿ, service is first, service is first. Okay, so service is first ಅಂತ ಬರಿತೀನಿ. ಸೊ ಇದನ್ನು ನಾನು ಏನು ಮಾಡ್ಬಿಡ್ತೀನಿ, I will add create. So ಇದು ನಿಮ್ಮ ಇಮೇಜ್ ನೀವೇನು ಮಾಡ್ಕೊಂಡ್ರಿ, ವಿಜನ್ ಬರ್ಕೊಂಡ್ರಿ. So that will be effect. So ಇಲ್ಲಿ ಅಬೌಟ್ ಅಸ್ಸಿಗೆ ಹೋದರೆ ಸೊ ಅದು ಏನು ಮಾಡ್ತೈತಿ ನಿಮಗೆ ಟೀಮ್. ಸೊ ಇಲ್ಲಿ ಏನು ನೀವು ಹಾಕಿರ್ತೀರಲ್ಲ that will be affected automatically. ಇಲ್ಲಿ ಅಬೌಟ್ ಅಸ್ಸಿಗೆ ಬರ್ರಿ ನೋಡ್ರಿ, ಇಲ್ಲಿ ವಿಜನ್ ಅಂದಾಗ ನೀವು ಏನು ಬರ್ದಿರ್ತೀರಲ್ಲ ಅದನ್ನು ತೋರಿಸ್ತೈತಿ. ನೆಕ್ಸ್ಟ್ ಇಲ್ಲಿ ಫೆಸಿಲಿಟೀಸ್ ಅವೆಲ್ಲನೂ ನೀವೇನು ಮಾಡ್ಕೋಬೋದು, ಅಬೌಟ್ ಅಸ್ನೊಳಗೆ ನೀವು ಆ್ಯಡ್ ಮಾಡ್ಕೋಬೋದು. ನೆಕ್ಸ್ಟ್ ಬಂದದ್ದೇನು ರೀ, ಗ್ಯಾಲ್ರಿ. ಸೊ ಇದ್ರಂಗೆ ನೀವು ಏನು ಮಾಡ್ಕೋಬೋದು, ಅವರ್ ಟೀಮ್ ನಿಮ್ದು ಏನೇನು ಸ್ಟಾಫ್ ಐತಲ್ಲ ನೀವು ಅದನ್ನು ಆ್ಯಡ್ ಮಾಡ್ಕೋಬೋದು. ಸೊ ಇಲ್ಲಿ add staff, go for the add staff. So ಇಲ್ಲಿ ವಿಜಯ್ ನೋಡ್ರಿ, qualification MCA, designation software engineer, software developer, software developer. Okay, so specialization MERN technology ಅಂತ ಹೇಳಿ ನಾನು ಬರಿತೀನಿ. ಸೊ ನನ್ನೊಂದು ಫೋಟೋ, ಸೊ ಒಂದು ಫೋಟೋ ಇದು ಇನ್ಫೋ ಕ್ಷೇತ್ರ ಹಾಕಿಬಿಡೋಣ. So add staff, so staff added successfully. So ನಿಮ್ದು ಎಲ್ಲರೇ ಟೀಮ್ ಬೇಕಂತಂದರೆ ಸೊ ನೋಡ್ರಿ ಇಲ್ಲಿ ನೀವು ಎಲ್ಲ ಟೀಮನ್ನು ನೋಡಿರಿ. ಸೊ ನಿಮ್ದು ಏನೇನು ಪ್ರಿನ್ಸಿಪಲ್ಸ್ ಅದಾರ ಎಲ್ಲರದ್ದು ಫೋಟೋ ವಿತ್ ನೀವೇನು ಹಾಕ್ಬೋದು, ವೆಬ್ಸೈಟ್ನೊಳಗೆ ನೀವು ಹಾಕ್ಬೋದು. ನೆಕ್ಸ್ಟ್ ಬಂದದ್ದು ಏನು ರೀ, ನಿಮ್ಗೆ ಎಲ್ಲರಿಗೂ ಬೇಕಾಗಿರೋದು ಗ್ಯಾಲ್ರಿ. ಗ್ಯಾಲ್ರಿಗೆ ಬರ್ಬೇಕಂತ ಅಂತಂದ್ರೆ ಸೊ ನೀವೇನು ಮಾಡ್ಬೇಕು, ಇಲ್ಲಿ ಫೋಟೋ ಗ್ಯಾಲ್ರಿಗೆ ಬರ್ಬೇಕು. ಸೊ ಇಲ್ಲಿ where is gallery, so configuration ಬೇಡ. ಸೊ ನೆಕ್ಸ್ಟ್ ಇಲ್ಲಿ ಗ್ಯಾಲ್ರಿ ಅಂತ ಐತೆ ನೋಡ್ರಿ. ಸೊ ಗ್ಯಾಲ್ರಿ ಬಂದಾಗ you can create an album, ಹೌದ್ರೆ? ಸೊ ಆಲ್ಬಮ್ ಆ್ಯಡ್ ಆಲ್ಬಮ್ ಅಂತ ಐತಿಲ್ರಿ. ಸೊ ಆಯ್ಕೆ ಇವೆಂಟ್ ಅಂತ ಒಂದು ಮಾಡ್ತೇನೆ, ಆಯ್ಕೆ event. Okay, so ಆಯ್ಕೆ event add album. So add album ಆತ. ಸೊ ನೆಕ್ಸ್ಟ್ ಇದಕ್ಕೆ ಫೋಟೋ ಅಪ್ಲೋಡ್ ಮಾಡ್ಬೇಕಲ್ಲ. ಸೊ I'll go for a gallery. Okay, so album gallery images ಅಂತ ಅದ ನೋಡ್ರಿ. ಅದು ಏನು ನೀವು ಇವೆಂಟ್ ಕ್ರಿಯೇಟ್ ಮಾಡಿರ್ತಾರಲ್ಲ, that will be affected here, IK event. ನಾವು you can choose the photo. ನಿಮ್ಗೆ ಎಷ್ಟೆಷ್ಟು ಫೋಟೋ ಅದಲ್ರಿ, ಸೊ ಎಷ್ಟು ಬೇಕಾದಷ್ಟು ಫೋಟೋವನ್ನು ನೀವು ಏನು ಮಾಡ್ಬೋದು, ಚೂಸ್ ಮಾಡಿ you can uploaded successfully. ಈಗ ಪೇರೆಂಟ್ಸ್ ನೋಡ್ಬೇಕಪ್ಪ ಅಂತಂದ್ರೆ ಎಲ್ಲಿ ಬರ್ಬೇಕು? ಸೊ ನೆಕ್ಸ್ಟ್ ಇಲ್ಲಿ ಗ್ಯಾಲ್ರಿ ಬಂದು ಫೋಟೋ ಗ್ಯಾಲ್ರಿಗೆ ಹೋದರೆ ನೋಡ್ರಿ ಇವೆಲ್ಲ ಬರ್ತಾವೆ IK ಇವೆಂಟ್ನೊಳಗೆ. ಸೊ ಎಲ್ಲ ಡೌನ್ಲೋಡ್ ಮಾಡ್ಕೋಬೋದು. ಸೊ this is ನನ್ನ ಪ್ರೋಗ್ರಾಮದ್ದು. ಸೊ ಇವೆಲ್ಲ ನಿಮಗೇನು ಬರ್ತೈತಿ, ಸೊ they can download ಅಲ್ಲೇ ಮಾಡ್ಬೋದು. ಸೊ ನೆಕ್ಸ್ಟ್ ಬಂದು ಫೆಸಿಲಿಟೀಸ್. ಈ ಫೆಸಿಲಿಟೀಸು ನೀವೇ ಮಾಡ್ಕೋಬೋದು. ಹೆಂಗಪ್ಪ ಅಂತ ಕೇಳ್ತೀರೇನು? ಸೊ ಇಲ್ಲಿ ಫೆಸಿಲಿಟೀಸ್ ಒಳಗೆ ಫೆಸಿಲಿಟೀಸ್ ಬರ್ರಿ. ಈಗ ಒಂದು ಐಟಮ್ ಕಂಪ್ಯೂಟರ್ ಲ್ಯಾಬ್ ಅಂತ ಒಂದು ಮಾಡ್ತೀರ ಅಂತ ಇಟ್ಕೋರಿ. ಸೊ ಇಲ್ಲಿ ಸೇ ಕಂಪ್ಯೂಟರ್ ಲ್ಯಾಬ್ ಹೌದ್ರೆ, ಈ ಕಂಪ್ಯೂಟರ್ ಲ್ಯಾಬ್ ಬಗ್ಗೆ ಒಂದಿಷ್ಟು ಬರೀಬೇಕು. We are started a new computer lab ಹೌದ್ರೆ. So this is we are started computer lab. So ಇದಕ್ಕೆ ನೀವು ಏನು ಮಾಡ್ಬೇಕು, ಈಗ ನೀವು ಅದ್ರದ್ದೊಂದು ಇಮೇಜ್ ಹಾಕ್ಬೇಕಲ್ಲ. ಸೊ ಇಮೇಜ್ ಹೆಂಗೆ ಹಾಕೋದ್ರಿ ಅಂತೇಳಿ ಒಂದು ಕ್ವಶನ್ ಐತಿ. ಏನಿಲ್ಲ, ಸಿಂಪಲ್ ಐತಿ. ಇಲ್ಲಿ ಗೂಗಲ್ಗೆ ಹೋಗ್ರಿ, google.com ಅಂತ ಹೊಡೀರಿ. ಸೊ ಇಲ್ಲಿ ಇಮೇಜ್ BB ಅಂಥೇಳಿ ಒಂದು ಏನದ ಒಂದು Website ತೆಗೀರಿ. ಸೊ ನಿಮ್ಮ ಯಾವ ಇಮೇಜ್ ಅಪ್ಲೋಡ್ ಮಾಡ್ಬೇಕಲ್ಲ, ಆ ಇಮೇಜನ್ನು ನೀವು ಏನು ಮಾಡ್ಬೇಕು, ಸೊ ಇಲ್ಲಿ ನಂದು ಇದು ಕಂಪ್ಯೂಟರ್ ಲ್ಯಾಬ್ ಅಂತ ಇಟ್ಕೊಂಡಿನಿ. So you can say upload. ಇದು ಅಪ್ಲೋಡ್ ಆತ. ಸೊ ವಾಯಾ ಲಿಂಕ್ ಇದನ್ನೇನು ತೆಗೆದೆ HTML ಐತೆ ನೋಡಿರಿ, HTML link ತೆಗೆದೆ. ಸೊ ಇದನ್ನೇನಿಲ್ಲ, ಇದನ್ನು ಕಾಪಿ ಮಾಡ್ಕೊಂಡೆ. ಸೊ ನೀವೇನು ಮಾಡ್ಕೋಬೇಕು, ಇಲ್ಲಿ ಕಂಪ್ಯೂಟರ್ ಲ್ಯಾಬ್ ಅಂತ ಏನೈತಲ್ಲ, ಸೊ ಇಲ್ಲಿ ಒಂದು ಬ್ರೇಕ್ ಅಂದ್ರೆ ನೆಕ್ಸ್ಟ್ ಲೈನಿಗೆ ಬರ್ತೈತಿದೆ, ಇಲ್ಲಿ ಬ್ರೇಕ್ ಹಾಕಿ ಸೊ ಇದನ್ನು ಇಲ್ಲಿ ಹಾಕಿಬಿಟ್ರೆ so that will be affected ನೋಡಿರಿ. ಕ್ರಿಯೇಟೆಡ್ ಆತ. ಈ ಪೇರೆಂಟ್ಸನ್ನು ಅವ್ರೇನು ನೋಡ್ಬೋದು, ಅಲ್ಲೇ ಕುಂತ ನೀವೇನು ಮಾಡ್ಬೋದು, ಸೊ they can view ಏನೇ ನಿಮ್ಮ ಫೆಸಿಲಿಟೀಸ್ ಯಾವ್ಯಾವ ಅದಾವ ಅಂಥೇಳಿ. ಸೊ ಅಲ್ಲೇ ನೋಡಿರಿ ಕಂಪ್ಯೂಟರ್ ಲ್ಯಾಬ್ ನೋಡಿರಿ, ಕಂಪ್ಯೂಟರ್ ಲ್ಯಾಬ್ ಹೋಯ್ತು ನಿಮ್ದು ಏನೇನೈತಿಲ್ಲ ಫೆಸಿಲಿಟೀಸ್ ಎಲ್ಲನೂ ಇದ್ರೊಳಗೆ ತೋರಿಸುವಂತ ಹೋಗ್ತೈತಿ. ಸೊ ಆಮೇಲೆ ಕಾಂಟ್ಯಾಕ್ಟಸ್ ಇವೆಲ್ಲ ನಿಮಗೆ ಬರ್ತಾವೆ. ಸೊ ನಿಮ್ದು ಇಲ್ಲೇನೆ ಏನು ಬರ್ತೈತಿ, ಗೂಗಲ್ ಮ್ಯಾಪ್ಸ್ ಅದಕ್ಕೆ ಬರ್ತೈತಿ. So contact us, enquiry form ಎಲ್ಲ ಇದ್ರೊಳಗೆ ಇರ್ತಾವೆ. So this is what beautiful ಏನಿದೆ, ನಿಮ್ಗೆ ಹೋಮ್ ಪೇಜ್ ಕ್ರಿಯೇಟ್ ಆಕೈತಿ, ಎಲ್ಲ ನಿಮ್ಗೆ ಕನೆಕ್ಷನ್ ಬರ್ತೈತಿ. So this is the one part of the website. So ನಿಮ್ಗೇನು ಸಿಕ್ತ್ರಿ ಈಗ ನಿಮ್ದು ಸ್ಕೂಲದ್ದು ವೆಬ್ಸೈಟದ್ದು ಏನು ಸಿಕ್ತೆ, ಒಂದು ಬ್ಯೂಟಿಫುಲ್ ವೆಬ್ಸೈಟನ್ನು ಸ್ಕೂಲಿಗೆ ಆತ, including notification, everything, call back number ಎಲ್ಲ ಆತ. ಸೊ ಈಗ ನಿಮಗೇನು ಬೇಕಾಗೈತಿ, Student management system. So ಇಲ್ಲಿ ನೋಡ್ರಿ, ಸ್ಟೂಡೆಂಟ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ನೊಳಗೆ ಒಂದು ಬ್ಯೂಟಿಫುಲ್ ನಿಮಗೇನು ಸಿಗ್ತೈತಿ, ಒಂದು ಡ್ಯಾಶ್ಬೋರ್ಡ್ ಸಿಗ್ತೈತಿ. ಫಸ್ಟ್ ಇದನ್ನು ರೆಡಿ ಮಾಡ್ಬೇಕಂದ್ರೆ, ಹುಡುಗ ಬರ್ಬೇಕಪ್ಪ ಅಂತಂದ್ರೆ ಫಸ್ಟ್ ನಮಗೇನಿರ್ಬೇಕು? We have to create an course. ಕೋರ್ಸಿಗೆ ಬಂದೆ, ಕೋರ್ಸ್ ಒಂದು ಪ್ರೀ ಪ್ರೈಮರಿ ಅಂತೇಳಿ ಮಾಡ್ತೀನಿ. ಸೊ ಪ್ರೀ ಪ್ರೈಮರಿ ಕೋರ್ಸ್ ಹೋದರೆ, so academic type yearly, you can yearly ಅಂತ ಮಾಡಿರಿ. Academic type yearly, added successfully. So next academic year. So ನೋಡಿರಿ, ಪ್ರೀ ಪ್ರೈಮರಿದು ಎಷ್ಟು, ಯಾವ ಎಲ್ಲಿಂದ ಎಲ್ಲಿ ಸ್ಟಾರ್ಟ್ ಆಕೈತೆ ಅಂತ ಬರೀರಿ. So pre primary, so PP ಅಂತ ಮಾಡ್ತೀನಿ ಅದಕ್ಕೆ ಹೆಸರು. 2025 ಮತ್ತು 2026, 2025 and 26ದ ಇದೇನಿದೆ ಅಕಾಡೆಮಿಕ್ ಹೆಸರು. ಪ್ರೀ ಪ್ರೈಮರಿ ಅಂತ ನನಗೆ ಗೊತ್ತಾಗ ಪ್ರೀ ಪ್ರೈಮರಿ ಅಂತೇಳಿ ಅದಕ್ಕೆ ಒಂದು ಹೆಸರು ಕೊಟ್ಟೇವೆ ಅಷ್ಟೇ. ಸೊ ಇದು ಎಂದು ಸ್ಟಾರ್ಟ್ ಆಗುತ್ತೆ, ಎಂದು ಕ್ಲೋಸ್ ಆಗುತ್ತೆ ಅನ್ನೋದು ಬರೋಣ. ಮೇ 1ನೇ ತಾರೀಕಿಗೆ, ಮೇ 1, 2025 ಸ್ಟಾರ್ಟ್ ಆಗುತ್ತೆ. ಮೇ 26 ನೋಡಿರಿ, 2026 ಮೇ 1ನೇ ತಾರೀಕಿಗೆ ಕ್ಲೋಸ್ ಆಗುತ್ತೆ. ಟೈಪ್ ಏನು ರೀ? ಇಯರ್ಲಿ. ಕೋರ್ಸ್ ಯಾವುದು? Pre primary. ಈ ಪ್ರೀ ಪ್ರೈಮರಿಗೆ ಏನಾಗುತ್ತೆ? ಈ ಅಕಾಡೆಮಿಕ್ ಇಯರ್ ಆ್ಯಡ್ ಆಗುತ್ತೆ. So will say save academic year successfully. Next ಬಂದು ಏನು ರೀ? ಫೀ ಕೆಟಗರಿ. ಕೆಟಗರಿ ನೇಮ್ ಬಂದು ನೋಡ್ರಿ, ಎಲ್ಲರಿಗೂ ಸ್ಕೂಲ್ ಫೀ ಅಂತೂ ಇದ್ದಿರ್ತೈತೆ. ಸೊ ಅಲ್ಲಿ add school fee, SCHOOL school fees, school fees ಅಂತ ಮಾಡ್ತೀನಿ. ಯಾವ ಕೋರ್ಸಿಗೆ ಸ್ಕೂಲ್ ಫೀ ಇದೆ? ಪ್ರೀ ಪ್ರೈಮರಿ ಸ್ಕೂಲ್ ಫೀ. ಆದರೆ ಯಾವುದಿದೆ? Type regular. Regular ಅಂದರೆ ಇಡೀ ಏನು ಪ್ರೈಮರಿ ಕೋರ್ಸಿಗೆ ಇರ್ತಾವಲ್ಲ ರೀ, ಅದಕ್ಕೆಲ್ಲ ಸ್ಕೂಲ್ ಫೀ ಏನಾಕೈತಿ? ಅಪ್ಲೈ ಆಕೈತಿ. Add category. So this is added. Next configuration ಬಂದು ನೆಕ್ಸ್ಟ್ ಏನು ಮಾಡ್ಬೇಕು ರೀ? ಸ್ಕೂಲ್ ಫೀ ಆತ, ಫೀ ಕೆಟಗರಿ ಆಯ್ತಾ. ನೆಕ್ಸ್ಟ್ ಕಾನ್ಫಿಗರೇಷನ್ ಒಳಗೆ ಏನೈತಿ? ಕ್ಲಾಸ್ ಅಂತದ. ಕ್ಲಾಸ್ನೊಳಗೆ ಕ್ಲಾಸ್ ನೇಮ್ ಮಾಡೋನು. LKG ಮತ್ತು UKG ಮಾಡೋಣ್ರಿ. ಯಾಕಂದ್ರೆ LKG, UKG ಎದಕ್ಕೆ ಸಂಬಂಧ? ಪ್ರೀ ಪ್ರೈಮರಿ ಸಂಬಂಧ. ಕೋರ್ಸ್ ಹೆಸರು ಇಲ್ಲಿ ತೋರ್ಸಕತ್ತ. ಓಕೆ. ಸೊ ಫೀಸ್ ನಾನು ಬಂದು 20,000 ರೂಪಾಯಿನ ಅದಕ್ಕೆ ಪ್ರೀ ಪ್ರೈಮರಿ ಸ್ಕೂಲ್ ಫೀ ಅಂತ ಇಡ್ತೀನಿ, ಅದಕ್ಕೆ ಇಡ್ತೀನಿ. ನೆಕ್ಸ್ಟ್ ಬಂದು ಸ್ಕೂಲ್ ಫೀಸ್ ನೋಡಿರಿ. ಈ ಸ್ಕೂಲ್ ಫೀಸಿಗೆ 20,000 ರೂಪಾಯಿ ಎದಕ್ಕೆ ಅಸೈನ್ ಆತ? LKGಗೆ ಅಸೈನ್ ಆತ. ಅಂದರೆ LKG ಒಳಗೆ ಯಾರ್ಯಾರು ಅಡ್ಮಿಷನ್ ತೊಗೋತಾರಲ್ಲ, ಅವ್ರಿಗೆಲ್ಲ ಸ್ಕೂಲ್ ಫೀಸ್ ತನ್ನಿಂದ ತಾನೇ ಅಸೈನ್ ಆಗುತ್ತೆ. ಇದನ್ನು ನೀವು ತಲೆಗೆ ಇಟ್ಕೋಬೇಕು. ಸೊ ಕಾನ್ಫಿಗರೇಷನ್ ಆತ. ನೆಕ್ಸ್ಟ್ ರೌಟ್ ಅಂತೇಳಿ ಒಂದೈತೆ ನೋಡ್ರಿ. ಈ ರೌಟ್ನೊಳಗೆ ಇದ್ರ ರೌಟ್ ಏನಪ್ಪ ಅಂತಂದ್ರೆ, you can create the, ಈಗ ಬಸ್ಸಿಗೆ ವ್ಯಾನಿಗೆ ಬರ್ತಿರ್ತಾರಲ್ಲ, ಅವ್ರಿಗೆ ಹೆಂಗೆ ಮಾಡೋದು? ಸೊ ಅವರಿಗೆ ನಿಮ್ಮ create a category, fee category ಅಂತೇಳಿ ಒಂದು ಬರ್ತೈತೆ ನೋಡ್ರಿ. ಅಕಾಡೆಮಿಕ್ ಇಯರ್ ಕೆಳಗೆ ಫೀ ಕೆಟಗರಿ ಅಂತ ಇನ್ನೊಂದು ಬರ್ತೈತಿ. ಸೊ ಆಗಲೇ ನಾವು ಸ್ಕೂಲ್ ಫೀ ಮಾಡಿದ್ದೇವೆ. ಈಗ ನಮಗೆ ಟ್ರಾನ್ಸ್ಪೋರ್ಟ್ ಫೀ ಒಂದು ಬೇಕಲ್ಲ. ಸೇ ಟ್ರಾನ್ಸ್ಪೋರ್ಟ್ ಏನ್ರಿ, ಟ್ರಾನ್ಸ್ಪೋರ್ಟ್ Transport fees. Transport fees ಇಲ್ಲಿ ನೋಡ್ರಿ, ಕೋರ್ಸ್ನೊಳಗೆ ಪ್ರೀ ಪ್ರೈಮರಿ ಬಂತ, ರೆಗ್ಯುಲರ್, ಇದು ನಾನ್ ರೆಗ್ಯುಲರ್. ಯಾಕಂದ್ರೆ ಒಂದಿಷ್ಟು ಮಂದಿ ಬಸ್ಸಿಗೆ ಬರ್ತಾರೆ, ಒಂದಿಷ್ಟು ಮಂದಿ ಬರಂಗಿಲ್ಲ. ಅವ್ರಿಗೆಲ್ಲ ಇದು that's what is. ಇದು ಏನಾಗುತ್ತೆ, ನಾನ್ ರೆಗ್ಯುಲರ್ ಆಗುತ್ತೆ. ಆ್ಯಡ್ ಫೀ. ಇಲ್ಲಿ ಇದಕ್ಕೆ ನಾವು ಫೀ ಹೆಂಗೆ ಸೆಟ್ ಮಾಡ್ಬೇಕಪ್ಪ ಅಂತಂದ್ರೆ, ಸೊ ಅಗೇನ್ ಕಾನ್ಫಿಗರೇಷನ್ಗೆ ಹೋಗಿ ಇಲ್ಲಿ ರೌಟ್ಸ್ ಅಂತ ಅದ ನೋಡ್ರಿ. So you can create a route. Route name ಅಂದರೆ ಎಲ್ಲಿ ಟ್ರಾನ್ಸ್ಪೋರ್ಟ್ ಅದ, ಟ್ರಾನ್ಸ್ಪೋರ್ಟ್ ವಿದ್ಯಾಗಿರಿ ಎಲ್ಲಿಂದ ಬರ್ತೈತಿ ಅದನ್ನ ಹೆಸರು ಬರೀರಿ, ವಿದ್ಯಾಗಿರಿ, ವಿದ್ಯಾಗಿರಿ, ವಿದ್ಯಾಗಿರಿ ಬರೀರಿ. ಸೊ ಅದರ ಫೀ ಬಂದ, so you can add that fee. Okay, ಒಂದು 5000 ಅಂತ ಆ್ಯಡ್ ಮಾಡೋಣ. ಇದಕ್ಕೆ ಫೀ ಕೆಟಗರಿ ಯಾವ್ದು ರೀ? ಟ್ರಾನ್ಸ್ಪೋರ್ಟ್ ಫೀ ಕೆಟಗರಿ ಒಳಗೆ ಇದೊಂದು ಏನಾಕೈತಿ, ಸಬ್ ರೌಟ್ ಆ್ಯಡ್ ಆಕೈತಿ. So I will save this route. Okay, so added. So everything is fine ಅಂತ ಅನ್ಸುತ್ತೆ ನನಗೆ. ಸೊ ಈಗ ನಮಗೆ ಎಲ್ಲೆಲ್ಲಿ ಏನೇನು ಬೇಕಲ್ಲ ಆಗೈತಿ. Let's go for a student registration. So new admission, select and pre primary course. 2025 ಮತ್ತು 26ಕ್ಕೆ ಬಂದಾನ ಹುಡುಗ, LKGಗೆ ಬಂದಾನ. ಸೊ ನೀವು ಬೇಕಾದ್ರೆ ಅಪ್ಲೋಡ್ ಎಕ್ಸೆಲ್ ಸೀಟ್ ಅಪ್ಲೋಡ್ ಮಾಡೋದಿಟ್ಟಿವಿ. ಒಮ್ಮೆ ನೀವು ಏನು ಮಾಡ್ಬೋದು, ಎಲ್ಲ LKG ಹುಡುಗರನ್ನ ಹಾಕ್ಬೋದು. ಇಲ್ಲಿ ಬಂದು ನಾನು ಸ್ಟೂಡೆಂಟ್ ನೇಮ್ ಅಂತ ಹೊಡಿತೀನಿ. So my Vijay B Math. So ನನ್ನ ಹೆಸರು ಕೊಟ್ಟೆ ನಾನು. Mobile number 9886182081. So ಇದು ಕೊಟ್ಟ ಮೇಲೆ ಸೇವ್ ಅಂತೀನಿ. ಸೊ ಅಡ್ಮಿಷನ್ ಸಕ್ಸಸ್ಫುಲ್ಲಿ ಆಯ್ತು, ಕಂಗ್ರ್ಯಾಚುಲೇಷನ್. ಸೊ ಈಗ ನಾನು ಬಸ್ಸಿಗೆ ಬರ್ತಿದ್ನಪ್ಪ ಅಂತಂದ್ರೆ ಏನು ಮಾಡ್ಬೇಕು ರೀ? So that will be added. ಆದರೆ so you have been logged out. Okay, fine. So ಅದಕ್ಕೆ ಒಂದಿಷ್ಟು ಟೈಮ್ ಇರ್ತೈತಿ, ಲಾಗ್ಡ್ ಔಟ್ ಆಗೈತಿ. ಸೊ ಯೂಸರ್ ಓಕೆ ಫೈನ್. ಇಲ್ಲಿ ನೋಡಿರಿ, ಸ್ಟೂಡೆಂಟ್ ರಿಜಿಸ್ಟ್ರೇಷನ್ ನೋಡಿರಿ. ಇಲ್ಲಿ ಟೋಟಲ್ ಕೌಂಟ್ ಏನು ಸಿಕ್ತು ನಿಮ್ಗೆ? ಒಂದು ಅಂತ ಸಿಕ್ತೆ. ಸೊ ಆಮೇಲೆ ಅವ್ರು ಬಂದು ಏನಂದ್ರೆ, ಇಲ್ರಿ ನಮ್ಮ ಹುಡುಗ ನಿಮಗೆ ಇದಕ್ಕೆ ಬರ್ತಾನೆ, ಇದಕ್ಕೆ ಟ್ರಾನ್ಸ್ಪೋರ್ಟಿಗೆ ಬರ್ತಾನೆ ಅಂದ್ರೆ, I will go to the transport pre primary. So select, so class LKG. So search, ಇಲ್ಕಂದ್ರೆ ಅವನ ಹೆಸರು ಗೊತ್ತಿದ್ದ ಮಾಡ್ರಿ, ಇಲ್ಕಂದ್ರೆ ಸರ್ಚ್ ಏನ್ರಿ. ಸೊ ಇಲ್ಲಿಗೆ ಬಂದ ಆ ಹುಡುಗಂದ ನೋಡ್ರಿ, ಟ್ರಾನ್ಸ್ಪೋರ್ಟ್ ಫೀ ಆ್ಯಡ್ ಮಾಡೋನು, ಸೆಲೆಕ್ಟರ್ ರೌಟ್. ಸೊ ಇದಕ್ಕೆ ಇವಂಗೆ ಎಷ್ಟ ಆ್ಯಡ್ ಆತ? 15,000 ರೂಪಾಯಿ ಆ್ಯಡ್ ಆತ. ಸೊ ಅಪ್ಡೇಟ್ ಸ್ಕೂಲ್, ಅವ ಈ ಸದ್ದ ಬಸ್ಸಿಗೂ ಬರ್ತಾನೆ. ನೆಕ್ಸ್ಟ್ ನಮಗೆ ಬಂದೋದೇನು ರೀ, ಫೀ ಬರ್ಬೇಕು. ಈಗ ಅಡ್ಮಿಷನ್ ಅಂತ ಮುಗೀತು. Next I will go for a fee. ಈ ಕೋರ್ಸಿಗೆ ಬಂದೆ. ಸೊ ಅಕಾಡೆಮಿಕ್ ಇಯರ್ ಹೋದರೆ class LKG. So student search ಮಾಡೋದು ನೋಡ್ರಿ, ವಿಜಯ್ ಬಿ ಮಠ ಅಂತ ಬಂತು. Next I will go for this. ನೋಡ್ರಿ, ಇಲ್ಲಿ 20,000 ರೂಪಾಯಿ ಸ್ಕೂಲ್ ಫೀ ತೋರ್ಸಕತೈತಿ, 5,000 ರೂಪಾಯಿ ಇದು ತೋರ್ಸಕತೈತಿ. ಯಾವ್ದು ಕ್ಯಾಶ್ ಕೊಟ್ರೆ ಕ್ಯಾಶ್, ಫೋನ್ಪೇ ಅಂದ್ರೆ ಫೋನ್ಪೇದ ಡೀಟೇಲ್ ಆ್ಯಡ್ ಮಾಡಿರಿ. So ಅಲ್ಲಿ ಗೋ ಫಾರ್ ಅ ಕ್ಯಾಶ್. ಈಗ ನಾವು ಇವ್ರು 10,000 ರೂಪಾಯಿ ಕೊಟ್ರಂತ ಇಟ್ಕೋರಿ. So ಅಲ್ಲಿ say 10,000, save. So payment saved successfully. So ಈಗ ನಮಗೆ ಡ್ಯಾಶ್ಬೋರ್ಡಿಗೆ ಹೋದ್ರೆ ಏನು ಕಾಣ್ತೈತಿ ನೋಡಿರಿ. Today's cash 10,000, total cash 10,000, ಹುಡುಗಂದು ಒಂದು ಏನೇ. ಸೊ ಏನು ರೀ ಹುಡುಗ ಒಬ್ಬ. ಸೊ ಇಲ್ಲಿ ನೋಡ್ರಿ, ಇವತ್ತಿನ ಪ್ರೀ ಪ್ರೈಮರಿನಿಂದ ಟಿಲ್ ಕಲೆಕ್ಟ್ ಆಗಿದೆ ಎಷ್ಟು? 10,000 ರೂಪಾಯಿ ಪ್ರೀ ಪ್ರೈಮರಿಯಿಂದ ಕಲೆಕ್ಟ್ ಆಗೈತಿ. This is the beautiful ಏನಿದೆ ಡ್ಯಾಶ್ಬೋರ್ಡ್. ಓಕೆ, ಸೊ ಆಮೇಲೆ ನೀವು ಇನ್ನೊಂದು ಸಲ ಫೀಗೆ ಹೋದ್ರೂ, so lest 2000 LKG search ಹೋದರೆ, ಸೊ ವಿಜಯ್ ಬಿಮಠ್. ಸೊ ಇದೇನಿದೆ, ಸೊ this is what ಅವಂಗೆ ರಿಸಿಪ್ಟ್ ಜನ್ರೇಟ್ ಆಗೋದು. ಸೊ you can take ಇದನ್ನು ಪ್ರಿಂಟೌಟ್ನು ಕೊಡ್ಬೋದು ನೋಡಿರಿ. ಸೊ ಅಗಳೇ 20,000 ರೂಪಾಯಿ ಕೊಡಬೇಕಾಗಿತ್ತು, 10,000 ರೂಪಾಯಿ ಕೊಟ್ಟಾನ. ನೆಕ್ಸ್ಟ್ ಇನ್ನೂ 10,000 ರೂಪಾಯಿ ಬ್ಯಾಲೆನ್ಸ್ ಉಳಿತೆ. ಸೊ ಈಗ ನಮಗೆ ಬಂದು ಓಕೆ, ಸೊ ನಾನು ನಿಮ್ಗೆ ಇಲ್ಲೊಂದು ಇನ್ನೊಂದು ತೋರಿಸ್ತೀನಿ ನೋಡಿರಿ. This is what ನೋಡಿರಿ, ಅಗಳೇದ ನಾನು ಫೀ ಅಡ್ಮಿಷನ್ ಮಾಡಿಸಿದ್ನಲ್ಲ, "Hi Vijay B Math, your admission was successful" ಅಂಥೇಳಿ ನಿಮಗೊಂದು ಪೇರೆಂಟ್ಸಿಗೆ ಒಂದು SMS, flash SMS ಅಂತೀವಿ. ಸೊ ಆ SMS ಪೇರೆಂಟ್ಸಿಗೆ ಹೋಗುತ್ತೆ. ಸೊ ಇದನ್ನು ನಿಮಗೆ ಫ್ಲ್ಯಾಶ್ SMS ಇದ್ರ ಕೂಡ ಸಿಗುತ್ತೆ ಅಂತೇಳಿ ನಿಮಗೇನತ್ತೆ ಗೊತ್ತಾತು. ನೆಕ್ಸ್ಟ್ ಬಂದು ಫೀದ್ SMS ಹೋಗುತ್ತೆ. ಸೊ ಅದನ್ನು ನಿಮಗೆ ತೋರಿಸ್ತೀವಿ. Next, is there any fee SMS, flash SMS? Okay. So ಇದು ನಿಮಗೇನ್ರಿ, ನಿಮಗೆ ಈ ಮೆಥಡ್ನೊಳಗೆ ಅಗೇನ್ ನೀವು ಇದನ್ನು ತುಂಬಕ್ಕೆ ಬಂದ್ರೆ ಅಂತ ಇಟ್ಕೋರಿ, ಯಾವ್ದು ಫೋನ್ಪೇ ಮಾಡಿದ್ರೆ ಅಂತ ಇಟ್ಕೋರಿ, ಒಂದು ಇದ್ರೊಳಗೆ ಒಂದು 2,000 ರೂಪಾಯಿ ತೆಗಿನಂತೆ. ಸೊ 2,000 ರೂಪಾಯಿ ಅದ್ರ UTR number ಅಂತ ಬರ್ತೈತಲ್ಲ, ಅದನ್ನು UTR number you can add. ಅವ್ರು ಫೋನ್ಪೇ ಮಾಡಿದ ಮೇಲೆ, ಸೊ ಆ್ಯಡ್ ಮಾಡಿದ ಮ್ಯಾಗ you can save, saved successfully. So ಅದನ್ನು ಏನಾಗುತ್ತೆ ನಿಮಗೆ SMS, flash SMS ಹೋಗುತ್ತೆ, ಇನ್ಕ್ಲೂಡಿಂಗ್ ಅವ್ರದ್ದು ಏನು ಬರ್ತೈತಿ. ಸೊ ಇಲ್ಲಿ that will be affected to the ನೋಡಿರಿ, ಇವತ್ತು 2,000 ರೂಪಾಯಿ ಏನಾಗೈತಿ, ಟ್ರಾನ್ಸ್ಫರ್ ಆಗೈತಿ, 10,000 ರೂಪಾಯಿ ಇದಾಗೈತಿ. ಸೊ ಇವೆಲ್ಲ ನಿಮಗೆ ಏನು ಡ್ಯಾಶ್ಬೋರ್ಡ್ನಾಗ ಸಿಗ್ತಾವೆ. ಇನ್ನು ಫೀ ರಿಪೋರ್ಟ್ನೊಳಗೆ ನೋಡ್ರಿ, ಬೈ ಕ್ಲಾಸಿಗೆ ಹೋದರೆ ಕೋರ್ಸ್ ಯಾರ್ಯಾರ್ದು ಏನೇನು, pre primary class, UKG, export Excel ಹೋದರೆ, ಸೊ ಎಕ್ಸೆಲ್ನೊಳಗೆ ಆ ಹುಡುಗಂದೆಲ್ಲ ಡೀಟೇಲ್ ಬರ್ತೈತಿ. ವಿಜಯ್ ಭೀಮಾ ಟೋಟಲ್ 25,000 ರೂಪಾಯಿ ಕೊಡ್ಬೇಕಾಗಿತ್ತು, 12,000 ರೂಪಾಯಿ ಕೊಟ್ಟಾನ. ಇನ್ನು ರಿಮೈನಿಂಗ್ 13,000 ರೂಪಾಯಿ ಬ್ಯಾಲೆನ್ಸ್ ಐತಿ. ಇದು 12,000 ರೂಪಾಯಿ ಹೆಂಗೆ ಹೇಳ್ರಿ? 10,000 ರೂಪಾಯಿ ಪ್ಲಸ್ 2,000 ರೂಪಾಯಿ 12,000 ರೂಪಾಯಿ ಕೊಟ್ಟಂಗೆ ಆತ. 25ರಾಗ 12 ಹೋತಂದ್ರೆ remaining balance is 13,000. So this is what ನಿಮಗೇನು ಸಿಗ್ತೈತಿ, ಇದು ಇಂಥವು ನಿಮಗೆ ರಿಪೋರ್ಟ್ಸ್ ಸಿಗ್ತೈತಿ. ಸೊ ನೆಕ್ಸ್ಟ್ ಬಂದು this is ಎಲ್ಲ ನಿಮಗೆ ಫೀ ರಿಪೋರ್ಟ್ ಆತ. ಈ ಫೀ ರಿಪೋರ್ಟ್ ಆದಮೇಲೆ ನಿಮಗೆ ನೆಕ್ಸ್ಟ್ ಪೇಮೆಂಟ್ ಅಂತ ಹೇಳಿದೆ. ಇದ್ರಂಗೆ ನಿಮಗೆ ಮಾರ್ಕ್ಸದ್ದು ಸದ್ಯಕ್ಕೆ ಮಾರ್ಕ್ಸ್ ಬರ್ತೈತಿ. ಸೊ ಮಾರ್ಕ್ಸದ ಸೆಂಡ್ ನೋಟಿಫಿಕೇಶನ್ ಅಂತೈತಿ. This is beautiful ಒಂದು ನೋಟಿಫಿಕೇಶನ್. ನಾ ಕನ್ನಡದಾಗ ಕಳಿಸ್ಬೇಕಂತ ಮಾಡೀನಿ. So Google, go to the Google. Next ಇಲ್ಲಿ ಬಂದೆ, ನೆಕ್ಸ್ಟ್ ಆನ್ಲೈನ್ ಕನ್ನಡ ಟೈಪಿಂಗ್ ಅಂತ ಮಾಡ್ತೀನಿ. So go for online Kannada typing. Okay, ನಾಳೆ ಶಾಲೆಗೆ ರಜಾ, ನಾಳೆ ಶಾಲೆಗೆ ರಜೆ, ಹಿಂಗೇನೋ ಒಂದು ಬರಿತೀರಿ. So I go for this copy and ಇಲ್ಲಿ ಬಂದು ನೀವು ಪೇಸ್ಟ್ ಮಾಡಿರಿ. ಸೊ ಯಾರು ಕಳಿಸ್ಬೇಕಂತಿಲ್ಲ ಅವ್ರಿಗೆ ಇದನ್ನು ಸೆಲೆಕ್ಟ್ ಮಾಡಿ ಸೆಂಡ್ ನೋಟಿಫಿಕೇಷನ್ ಅಂತಂದ್ರೆ ಅವ್ರಿಗೆ ನೋಟಿಫಿಕೇಷನು ಹೋಕೈತಿ. ಸೊ ನೀವು ಹಿಂಗೆ ಫ್ಲ್ಯಾಶ್ SMS ನೀವು ಅವ್ರಿಗೆ ಕಳಿಸ್ಬೋದು. ಇನ್ನು ಲಾಸ್ಟ್ ಉಳಿದಿದ್ದೇನಪ್ಪ ಅಂತಂದ್ರೆ ಎಕ್ಸಾಮ್ ರಿಲೇಟೆಡ್ ಒಂದು ನಾನು ತೋರಿಸ್ಬಿಡ್ತೀನಿ. So go for a subject, go for a subject. Okay, I will say Kannada, Kannada ಅಂತ ಹಾಕ್ತೀನಿ, ಕನ್ನಡ. ಓಕೆ, ನೆಟ್ ಮ್ಯಾಥ್ಸ್ ಎರಡು ಸಾಕು, ನಿಮ್ಗೆ ತೋರಿಸ್ತೀನಿ. ಆ್ಯಡ್, ಓಕೆ, ಸಬ್ಜೆಕ್ಟ್ ಆತ. So assign subject to class, ಯಾವ್ಯಾವ ಪ್ರೀ ಪ್ರೈಮರಿದೊಳಗೆ LKGಗೆ ಕನ್ನಡನೂ ಇರ್ತೈತಿ, ಮ್ಯಾಥಮೆಟಿಕ್ಸೂ ಇರ್ತೈತಿ. Assign subject, so subject assign ಆತ. Next exams, exam name test 1, test 1, exam course pre primary, select a class LKG. ಹೌದ್ರೆ ನೋಡಿರಿ, ಇಲ್ಲಿ ಮ್ಯಾಥಮೆಟಿಕ್ಸ್ ಅದು ಎಲ್ಲ ತೋರಿಸ್ತೈತಿ. ಅದಕ್ಕೆ ನೀವು ಯಾವ್ದಾವ್ದು ತೊಗೋತಿರಲ್ಲ ಅದು ಮಾಡ್ಬೇಕು. ಸೊ ಮಿನಿಮಮ್ ಮಾರ್ಕ್ಸ್ 20 ಬಿದ್ದರೆ ಪಾಸ್, ಮ್ಯಾಕ್ಸಿಮಮ್ ಮಾರ್ಕ್ಸ್ 50 ಬಿದ್ದರೆ ಅವ್ನು ತೊಗೋಬೇಕು. So exam is created successfully. So marks edit page, so ಇಲ್ಲಿ ಬಂದ test 1, so search by student name. ಇಲ್ಲಿಕಂತಂದ್ರೆ ನಿಮಗೆ ಏನು ಸಿಗ್ತೈತಿ ರೀ, download full exam marks page list. So ಇಲ್ಲಿ ಸಿಂಗಲ್, ನಾನು ಸಿಂಗಲ್ ತೋರಿಸ್ತೀನಿ ನಿಮಗೆ. ಏನಿರ್ತೈತಿ ಬಲ್ಕ್ನಾಗ ನೀವು ಏನು ಮಾಡ್ಬೋದು, ಅದನ್ನು ಅವಂಗೆ ಇದು ಮಾಡ್ಬೋದು. ಏನ ಬಲ್ಕ್ನಾಗ ಇಷ್ಟು ಸ್ಟೂಡೆಂಟದ್ದು ನೀವು ಅಪ್ಲೋಡ್ ಮಾಡ್ಬೋದು. ಸೊ ಕನ್ನಡ ಔಟ್ ಆಫ್ ಏನು ಎಷ್ಟು ತೊಗೊಂಡ ನೀವು 30, ನೆಕ್ಸ್ಟ್ ಔಟ್ ಆಫ್ 50 ಇವ 35 ತೊಗೊಂಡಾನ. You can save the marks. ಹೌದಾ, marks saved successfully. So edit marks page, ಇಲ್ಲಿ ಹೋದರೆ ಟೆಸ್ಟ್ 1 ನೋಡಿರಿ, ಇಲ್ಲಿ ಕನ್ನಡಕ್ಕೆ 30 ತೊಗೊಂಡಾನ ನೋಡಿರಿ. ಇದೆಲ್ಲ ನಿಮಗೆ ಸಿಗ್ತೈತಿ. ಡೌನ್ಲೋಡ್ ಮಾರ್ಕ್ಸ್ ಅಂತಂದ್ರೆ ಇವಂದು ನಿಮಗೆ ರಿಪೋರ್ಟ್ ಸದ್ಯಕ್ಕೆ ಸಿಗ್ತೈತಿ. ಸೊ ಅದನ್ನು ರಿಪೋರ್ಟ್ ನೀವು ಸೇವ್ ಮಾಡಿಕೊಂಡೆ ಅವಂಗೆ ನೀವೇನು ಕೊಡ್ಬೋದು ನೋಡಿರಿ. ಇಲ್ಲಿ ವಿಜಯ್ ಬಿ ಮಠ ಅಂತ ಬಂತೆ. ಸೊ ವಿಜಯ್ ಬಿ ಮಠದ marks, so that will be shown here like this. ನೋಡಿರಿ, ಇದೆಲ್ಲ ನಿಮಗೆ ಸಿಗ್ತೈತಿ. ಮಾರ್ಕ್ಸ್ ಆತ. So everything is done. So See here, "Dear parents, thanks for paying." ಇದು 33,000 ಆಫ್ ಏನೇ 10,000 ಅದು ಬಂದೈತಿ. ಸೊ ಇಂಥವು ನಿಮಗೆ SMS, flash SMS ಬರ್ತಾವೆ. ಸೊ ಇಲ್ಲಿ ನೋಡ್ರಿ, ನಾಳೆ ಶಾಲೆಗೆ ರಜೆ ನೋಡ್ರಿ. ಇದನ್ನು this is also ಏನ ಕನ್ನಡದಾಗ SMS ನೀವು ಕಳಿಸ್ಬೋದು. ಅದನ್ನು ಕಳಿಸಿದ್ದೆ, ಅದು ಬಂದೈತಿ. So you can save or you can cancel. So ಇಂಥವು SMSಗಳು ನಿಮಗೆ ಆಟೋಮೆಟಿಕಲಿ ನಿಮಗೆ ಪೇರೆಂಟ್ಸ್ ಮೊಬೈಲಿಗೆ ಹೊಕ್ಕೈತಿ. ಅದನ್ನು ನೀವು ನಿಮಗೆ ತೋರಿಸಿದಾನೆ. So including so marks SMS ಅದಕ್ಕೆ ಹೊಕ್ಕೈತಿ. ಸೊ ನಿಮಗೆ ಇದನ್ನು ಪ್ರಾಜೆಕ್ಟ್ ಬಂದ ನಿಮಗೆ ಇಷ್ಟು ಫುಲ್ ಡೀಟೇಲ್ ನಾನು ನಿಮ್ಗೆ ತೋರಿಸಿದೆ. ಇವಿಷ್ಟೂ ನೀವು ಯೂಸ್ ಮಾಡ್ಕೋಬೋದು, especially marks, fees and other things, report ಗಿಪೋರ್ಟ್ ಎಲ್ಲ ನೀವು ಇದ್ರೊಳಗೆ ನೋಡ್ಕೋಬೋದು. ಸೊ ಇಷ್ಟೆಲ್ಲ ಇವತ್ತಿಂದ ಏನಪ್ಪ ಅಂತಂದ್ರೆ ನಿಮಗೆ ಏನು ಇದ್ರದ್ದು ಡೆಮೋ ಕೊಟ್ಟೆ ನಿಮ್ಗೆ. ಸೊ ನಿಮ್ಗೆ ಏನಾರ ಕ್ವಶನ್ಸ್ ಇದ್ದು ಅಂತಂದ್ರೆ ನೀವು ನನಗೆ ಡೈರೆಕ್ಟಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು, 9886182081. So I hope ನೀವು ಈ ಸರ್ವಿಸನ್ನು ಲೈಕ್ ಮಾಡ್ತೀರಿ, ಈ ಪ್ರಾಡಕ್ಟನ್ನು ಲೈಕ್ ಮಾಡ್ತೀರಿ. ಮತ್ತು ನಿಮಗೆ ಇನ್ನೊಂದಿಷ್ಟು ಅಪ್ಡೇಷನ್ದೊಳಗೆ ಮತ್ತು ನಾನು ನಿಮಗೆ ಭೇಟಿ ಆಗ್ತೀನಿ. ಒಂದು ಮಾತ್ರ ಮರೆಯಕ್ಕೆ ಹೋಗ್ಬೇಡ್ರಿ, ನಾವು voice call service, SMS service ಮತ್ತು ಇಂಥ ಪ್ರಾಡಕ್ಟ್ ಸ್ಕೂಲ್ಗಳಿಗೆ ಕೊಡ್ತೀವಿ. ಸೊ ನಾ ಹೇಳ್ದಂಗೆ service is our first priority. So thanks for watching again. ನಾನು ನಿಮ್ಗೆ ಮತ್ತೆ ಭೇಟಿ ಆಗ್ತೀನಿ ನೆಕ್ಸ್ಟ್ ಅಪ್ಡೇಷನ್ ಒಳಗೆ. Thank you very much.